ಸ್ನೇಹಿತರೆ, ಪುರಂದರದಾಸರ ಆರಾಧನೆಯ ಪ್ರಯುಕ್ತ ಕರ್ನಾಟಕ ಸಂಗೀತ ಮತ್ತು ದಾಸ ಸಾಹಿತ್ಯದ ಪಿತಾಮಹ ಹಾಗೂ ಶ್ರೇಷ್ಠ ಸಂತರೂ ಆದಂತಹ ಪುರಂದರದಾಸರ ಬಗ್ಗೆ ಇಲ್ಲಿದೆ ಸ್ವಲ್ಪ ಮಾಹಿತಿ. ಪುರಂದರದಾಸರ ಆರಾಧನೆ ಅಥವಾ ಪುಣ್ಯ ದಿನವನ್ನ ಪುಷ್ಯಮಾಸ ಬಹುಳ ಅಮಾವಾಸ್ಯೆ ಎಂದು ಆಚರಿಸಲಾಗುತ್ತದೆ ಮತ್ತು ಕೆಲವರು ಇಲ್ಲಿಂದ ಪ್ರಾರಂಭಿಸಿ ಅನೇಕ ದಿನಗಳ ಕಾಲ ಆಚರಿಸುವ ವಾಡಿಕೆಯೂ ಕೂಡ ನಮ್ಮಲ್ಲಿದೆ. ದೇಶದಾದ್ಯಂತ ಅನೇಕ ಧಾರ್ಮಿಕ ಕೇಂದ್ರಗಳಲ್ಲಿ ಸಂಗೀತಗಾರರು ಮತ್ತು ಭಕ್ತರು ಈ ಸಂದರ್ಭವನ್ನ ಅತ್ಯಂತ ಉತ್ಸಾಹದಿಂದ ಆಚರಿಸುತ್ತಾರೆ. ಅವರ ಕೀರ್ತನೆಗಳನ್ನು ಈ ಸಂದರ್ಭದಲ್ಲಿ ಪ್ರಸಿದ್ಧ ಗಾಯಕರು, ಭಕ್ತರು ಹಾಡುತ್ತಾರೆ, ಭಜಿಸುತ್ತಾರೆ ಮತ್ತು ಈ ಮೂಲಕ ಪುರಂದರದಾಸರು ಬೋಧಿಸಿದಂತಹ ಭಕ್ತಿ ಮಾರ್ಗವನ್ನ ಸಮಾಜಕ್ಕೆ ಮತ್ತು ಜನರಿಗೆ ಪ್ರಸ್ತುತಪಡಿಸುತ್ತಾರೆ. ವಿಶೇಷವಾಗಿ ಹಂಪಿ, ತಿರುಮಲ, ಪಂಡರಾಪುರ, ಮಂತ್ರಾಲಯ ಹೀಗೆ ಇನ್ನು ಹಲವಾರು ಕರ್ನಾಟಕದ ಪ್ರಸಿದ್ಧ ಸ್ಥಳಗಳಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಪುರಂದರದಾಸರ ಆರಾಧನೆ ನಡೆಯುತ್ತೆ. ಕನ್ನಡ ದೇಶಸ್ಥ ಮಾಧ್ವ ಸಂಪ್ರದಾಯದ ಶ್ರೀಮಂತ ವ್ಯಾಪಾರಿ ವರದಪ್ಪ ನಾಯಕ ಮತ್ತು ಅವರ ಪತ್ನಿ ರುಕ್ಮಿಣಿ, ಈ ದಂಪತಿಯ ಏಕೈಕ ಪುತ್ರ ಪುರಂದರದಾಸ. ಪುರಂದರದಾಸರು ಕನ್ನಡ, ಸಂಸ್ಕೃತ ಮತ್ತು ಸಂಗೀತದಲ್ಲಿ ಪ್ರಾವೀಣ್ಯತೆಯನ್ನು ಪಡೆದಿದ್ದರು. ಇವರ ಮೊದಲ ಹೆಸರು, ಅಂದರೆ ಮೂಲ ಹೆಸರು ಶ್ರೀನಿವಾಸ ನಾಯಕ. ಅನೇಕ ವರ್ಷಗಳ ಕಾಲ ಅವರ ತಂದೆ ತಾಯಿಗಳಿಗೆ ಮಕ್ಕಳಾಗದ ಕಾರಣ ತಿರುಪತಿ ಶ್ರೀನಿವಾಸನಿಗೆ ಪ್ರಾರ್ಥನೆ ಸಲ್ಲಿಸಿದ ಮೇಲೆ ಶ್ರೀನಿವಾಸ ನಾಯಕನ ಜನ್ಮವಾಯಿತು ಎನ್ನುವ ನಂಬಿಕೆ. 16ನೇ ವಯಸ್ಸಿನಲ್ಲಿ ಅವರು ಸರಸ್ವತಿ ಬಾಯಿ ಎನ್ನುವ ವಧುವನ್ನು ವಿವಾಹವಾಗುತ್ತಾರೆ. ಸರಸ್ವತಿ ಬಾಯಿ ಅತ್ಯಂತ ಸಾಂಪ್ರದಾಯಿಕ ಧರ್ಮನಿಷ್ಠ ಯುವತಿ ಎಂದು ವಿವರಿಸಲಾಗಿದೆ. ಶ್ರೀನಿವಾಸ ನಾಯಕ 20ನೇ ವಯಸ್ಸಿನಲ್ಲಿ ತನ್ನ ತಂದೆಯನ್ನು ಕಳೆದುಕೊಳ್ಳುತ್ತಾನೆ. ಅನಂತರ ತನ್ನ ತಂದೆಯ ರತ್ನದ ಮತ್ತು ಗಿರವಿಯ ವ್ಯಾಪಾರವನ್ನ ಅನುವಂಶಿಕವಾಗಿ ಮುಂದುವರಿಸಿಕೊಂಡು ಹೋಗುತ್ತಾನೆ. ಈ ಮೊದಲು ಮಹಾರಾಷ್ಟ್ರದ ಪುರಂದರಗಡವು ಪುರಂದರದಾಸರ ಜನ್ಮಸ್ಥಳ ಎಂದು ನಂಬಲಾಗಿತ್ತು. ಆದರೆ ಕರ್ನಾಟಕ ಸರ್ಕಾರ ಹಿರಿಯ ಸಂಗೀತಗಾರರನ್ನ, ವಿದ್ವಾಂಸರನ್ನು ಒಳಗೊಂಡ ಒಂದು ತಂಡ ರಚಿಸಿ ಪುರಂದರದಾಸರ ಜನ್ಮಸ್ಥಳದ ಬಗ್ಗೆ ವರದಿ ನೀಡುವಂತೆ ಕೋರಿತ್ತು. ಈ ತಜ್ಞರ ವರದಿಯ ಪ್ರಕಾರ ಪುರಂದರಗಡದಲ್ಲಿ ಪುರಂದರದಾಸರು ಹುಟ್ಟಿರುವ ಬಗ್ಗೆ ಯಾವುದೇ ಐತಿಹಾಸಿಕ, ಸಾಂಸ್ಕೃತಿಕ ದಾಖಲೆಗಳಿಲ್ಲ. ಅದೇ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಆರಗ, ಇಲ್ಲಿ ಪುರಂದರದಾಸರ ಹುಟ್ಟಿರುವ ಬಗ್ಗೆ ಹಲವು ಐತಿಹಾಸಿಕ ಸಾಕ್ಷ್ಯಗಳು ದೊರೆತಿದ್ದು, ಆರಗವೇ ಪುರಂದರದಾಸರ ಜನ್ಮಸ್ಥಳ ಎಂದು ಪ್ರಕಟಿಸಲಾಗಿದೆ. ಸ್ನೇಹಿತರೆ, ಶ್ರೀನಿವಾಸ ನಾಯಕ ಚಿಕ್ಕಂದಿನಿಂದಲೂ ಕೂಡ ಅತ್ಯಂತ ಜಿಪುಣ. ಶ್ರೀನಿವಾಸನ ಪತ್ನಿ ಇದಕ್ಕೆ ತದ್ವಿರುದ್ಧವಾಗಿ ಅತ್ಯಂತ ದಾನಶೀಲೆ. ಹಾಗಾಗಿ ಪತಿಯ ಕೋಪ ಆಗಾಗ ಅವರ ಮೇಲೆ ಬೀಳುತ್ತಿತ್ತು. ಅವರ ಸಂಸಾರ ಮೂಲತಃ ಪಂಡರಾಪುರದಲ್ಲಿದ್ದರೂ ಕೂಡ ಅನಂತರದ ವರ್ಷಗಳಲ್ಲಿ ಅವರು ಹಂಪಿಯಲ್ಲಿದ್ದರೆಂದು ತೋರುತ್ತೆ. ವಿಠಲ ಅಂದರೆ ವಿಷ್ಣು ಅಥವಾ ನಾರಾಯಣ ಒಬ್ಬ ಬಡ ಬ್ರಾಹ್ಮಣನ ವೇಷದಲ್ಲಿ ಒಮ್ಮೆ ಶ್ರೀನಿವಾಸನ ಅಂಗಡಿಗೆ ಬಂದು ಮಗನ ಉಪನಯನಕ್ಕೆ ಹಣ ಬೇಡಿದನಂತೆ. ಜಿಪುಣ ಶ್ರೀನಿವಾಸ ಪ್ರತಿದಿನವೂ ಕೂಡ ನಾಳೆ ಬಾ, ಮಾರನೇ ದಿನ ಬಾ ಎಂದು ಹೇಳಿ 6 ತಿಂಗಳ ಕಾಲ ಮುಂದೆ ಹಾಕುತ್ತಾನೆ. ಕೊನೆಗೆ ಬ್ರಾಹ್ಮಣನ ಕಾಟ ತಡೆಯಲಾರದೆ ಒಂದು ಸವಕಲು ನಾಣ್ಯವನ್ನು ಕೊಟ್ಟನಂತೆ. ಆದರೆ ಮಾರನೇ ದಿನವೇ ಆ ಬ್ರಾಹ್ಮಣ ಅವರ ಮನೆಗೆ ಬಂದು ಅವರ ಹೆಂಡತಿ ಸರಸ್ವತಿಯ ಬಳಿ ತನ್ನ ಮಗನ ಉಪನಯನದ ಬಗ್ಗೆ ಹೇಳಿ ಅವಳಿಂದ ಸಹಾಯ ಯಾಚಿಸುತ್ತಾನೆ. ಆದರೆ ಸರಸ್ವತಿ ಮುರುಕದಿಂದ ತನ್ನ ಬಳಿ ಯಾವುದೇ ಧನ ಆಭರಣಗಳಿಲ್ಲ, ಎಲ್ಲವೂ ತನ್ನ ಗಂಡನ ಬಳಿ ಇದೆ, ಅವರ ಅನುಮತಿ ಇಲ್ಲದೆ ಏನನ್ನೂ ಕೊಡುವ ಪರಿಸ್ಥಿತಿಯಲ್ಲಿಲ್ಲ ಎಂದು ಬೇಸರ ಪಡುತ್ತಾಳೆ. ಆಗ ಆ ಬ್ರಾಹ್ಮಣ, ನಿನ್ನ ತವರಿನಲ್ಲಿ ನಿನಗೆ ಕೊಟ್ಟ ಮೂಗುತಿಯ ಮೇಲೆ ನಿನಗೆ ಪೂರ್ಣ ಅಧಿಕಾರವಿದೆ, ಅದನ್ನೇ ಕೊಡು ಎಂದಾಗ ಅವನಿಗೆ ಭಕ್ತಿ ಭಾವದಿಂದ ತಕ್ಷಣ ತನ್ನ ಮೂಗುತಿಯನ್ನು ತೆಗೆದುಕೊಟ್ಟನಂತೆ. ಬ್ರಾಹ್ಮಣ ತಕ್ಷಣ ಮೂಗುತಿಯನ್ನ ಶ್ರೀನಿವಾಸನ ಅಂಗಡಿಗೆ ಒಯ್ದು ಅದನ್ನು ಅಡವಿಡಲು ಪ್ರಯತ್ನಿಸುತ್ತಾನೆ. ಶ್ರೀನಿವಾಸ ಆ ಮೂಗುತಿಯನ್ನ ಗುರುತಿಸಿ ಹಣಕ್ಕೆ ನಾಳೆ ಬರುವಂತೆ ಬ್ರಾಹ್ಮಣನಿಗೆ ಹೇಳಿ ಅದನ್ನು ಡಬ್ಬಿಯಲ್ಲಿಟ್ಟು ತಕ್ಷಣ ಮನೆಗೆ ಬಂದು ಪತ್ನಿಯ ಬಳಿ ಮೂಗುತಿಯನ್ನು ತೋರಿಸಲು ಕೇಳುತ್ತಾನೆ. ಹೆದರಿದ ಹೆಂಡತಿ ಸ್ನಾನ ಮಾಡುವಾಗ ತೆಗೆದಿಟ್ಟಿದ್ದೆ, ತರುತ್ತೇನೆಂದು ಒಳಗೆ ಹೋಗಿ ಸ್ನಾನದ ಕೊಠಡಿಯಲ್ಲಿ ವಿಷ ಕುಡಿಯುವ ಪ್ರಯತ್ನವನ್ನು ಮಾಡುತ್ತಾಳೆ. ಆಗ ಅವಳ ವಿಷದ ಬಟ್ಟಲಿನೊಳಕ್ಕೆ ನೇರವಾಗಿ ಮೇಲಿನಿಂದ ಮೂಗುತಿ ಬಿತ್ತು. ಅದನ್ನು ತಂದು ಶ್ರೀನಿವಾಸನಿಗೆ ಕೊಡುತ್ತಾಳೆ. ಅಂಗಡಿಗೆ ಹಿಂದಿರುಗಿ ಬಂದ ಶ್ರೀನಿವಾಸ ಡಬ್ಬಿಯನ್ನು ತೆಗೆದು ನೋಡಿದರೆ ಅಲ್ಲಿಟ್ಟಿದ್ದ ಮೂಗುತಿಯು ಕೂಡ ಮಾಯವಾಗಿತ್ತು. ಆಗ ಅವನಿಗೆ ಬಂದ ಬ್ರಾಹ್ಮಣ ಬೇರೆ ಯಾರೂ ಅಲ್ಲ, ತನ್ನನ್ನು ಪರೀಕ್ಷಿಸಲು ಸ್ವತಃ ನಾರಾಯಣನೇ ಬ್ರಾಹ್ಮಣ ವೇಷದಲ್ಲಿ ಬಂದಿದ್ದಾನೆಂದು ಅರಿತು ಅಲ್ಲಿಂದ ತನ್ನ ಬಗ್ಗೆ ತಾನೇ ನಾಚಿಕೆ ಪಟ್ಟುಕೊಂಡು ಶ್ರೀನಿವಾಸ ತನ್ನ ಶ್ರೀಮಂತಿಕೆಯನ್ನು ತೊರೆದು ಹರಿದಾಸನಾಗುವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾನೆ.
ದೇವರು ದಾರಿ ತೋರಿಸಿದ್ದರ ಬಗ್ಗೆ ಕೃತಜ್ಞತೆಗಾಗಿ ತನ್ನ ಹೆಂಡತಿಯ ಜ್ಞಾಪಕಾರ್ಥ ಆದದ್ದೆಲ್ಲ ಒಳಿತೇ ಆಯಿತು, ನಮ್ಮ ಶ್ರೀಧರ ಸೇವೆ ಮಾಡಲು ಸಾಧನ ಸಂಪತ್ತಾಯಿತು ಎಂದು ಹಾಡಿದ್ದಾರೆ. ಪುರಂದರದಾಸರ ಪದಗಳು ಪ್ರಾಸ ಮತ್ತು ಅರ್ಥದಲ್ಲಿ ಶ್ರೀಮಂತವಾಗಿದ್ದು ಮುಂದೆ ಕರ್ನಾಟಕ ಸಂಗೀತ ಪದ್ಧತಿಯ ಬುನಾದಿಯಾಗುತ್ತೆ. ಪುರಂದರದಾಸರ ಪಿಳ್ಳಾರಿ ಗೀತೆಗಳು ಅಂದರೆ ಈ ಲಂಬೋದರ ಲಕುಮಿಕರ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಇತ್ಯಾದಿ ಹಾಡುಗಳು ಸಂಗೀತದ ಸ್ವರ, ಸಾಹಿತ್ಯ ಮತ್ತು ತಾಳಗಳ ಸಂಯೋಜನೆಯನ್ನು ಅಭ್ಯಸಿಸಲು ತುಂಬ ಪ್ರಯೋಜನಕಾರಿಯಾಯಿತು. ಹರಿನಾಮ ಸ್ಮರಣೆಯ ರೂಪದಲ್ಲಿ ರಚಿಸಿದ ಅವರ ಕೃತಿಗಳು ದೇವರ ನಾಮಗಳಾಗಿ ಪ್ರಸಿದ್ಧವಾಗಿವೆ ಹಾಗೂ ದಾಸ ಸಾಹಿತ್ಯವನ್ನ ಶ್ರೀಮಂತವಾಗಿಸಿದೆ. ಇವರೆಲ್ಲ ಕೀರ್ತನೆಗಳು ಕೂಡ ಕನ್ನಡ ಭಾಷೆಯಲ್ಲಿಯೇ ಇದ್ದು ಭಕ್ತಿ ಮಾರ್ಗವನ್ನ ಜನ ಸಾಮಾನ್ಯರಿಗೆ ಪರಿಚಯ ಮಾಡಿಕೊಡುವ ಉದ್ದೇಶವನ್ನು ಹೊಂದಿದೆ. ಶ್ರೀ ಪುರಂದರದಾಸರು 5 ಲಕ್ಷ ಹಾಡುಗಳನ್ನು ರಚನೆ ಮಾಡಬೇಕೆಂಬ ಉದ್ದೇಶವಿಟ್ಟುಕೊಂಡಿದ್ದರು. ಅವರು 4,75,000 ಹಾಡುಗಳನ್ನು ರಚನೆ ಮಾಡಿ ಅವತಾರ ಮುಗಿಸುತ್ತಾರೆ. ಅವರ ಮಗ ಮಧ್ವಪತಿ ದಾಸ ಇವರು ಉಳಿದ 25,000 ಹಾಡುಗಳನ್ನು ರಚನೆ ಮಾಡಿದರು ಎಂದು ಹೇಳಲಾಗುತ್ತಿದೆ. ಪುರಂದರದಾಸರು 84 ರಾಗಗಳನ್ನು ಗುರುತಿಸಿದ್ದಾರೆ. ಅವರ ಕೃತಿಗಳು, ಕೀರ್ತನೆಗಳು, ಪದಗಳು ಕರ್ನಾಟಕ ಸಂಗೀತದ ಮೇಲೆ ಅವರ ಪ್ರಭಾವ ಬೀರಿದೆ. ಮಾನವ ಜನ್ಮ ತುಂಬಾ ದೊಡ್ಡದು, ಅದನ್ನು ಹಾನಿ ಮಾಡಲೇಬೇಡಿ ಹುಚ್ಚಪ್ಪಗಳಿರ ಎನ್ನುವ ಸಂದೇಶವನ್ನ ಸಮಾಜಕ್ಕೆ ಕೊಟ್ಟಿದ್ದಾರೆ. ಶ್ರೀ ತ್ಯಾಗರಾಜರು ಅವರಿಂದ ಬಹಳ ಪ್ರಭಾವಿತರಾಗಿದ್ದರು ಮತ್ತು ತ್ಯಾಗರಾಜರು ಅವರ ಕೃತಿ ಪ್ರಹ್ಲಾದ ಭಕ್ತಿ ವಿಜಯ ಇದರಲ್ಲಿ ಪುರಂದರದಾಸರಿಗೆ ಗುರುವಿನ ಸ್ಥಾನವನ್ನು ಕೊಟ್ಟು ಗೌರವ ಸಲ್ಲಿಸಿದ್ದಾರೆ. ಪುರಂದರದಾಸರು ಮಾಧ್ವ ತತ್ವಶಾಸ್ತ್ರದ ಮುಖ್ಯ ಪ್ರತಿಪಾದಕರಲ್ಲಿ ಒಬ್ಬರಾದ ಮತ್ತು ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿ ಕೃಷ್ಣದೇವರಾಯನ ರಾಜಗುರುವಾದ ಋಷಿ ವ್ಯಾಸತೀರ್ಥರ ಕೈಯಲ್ಲಿ ತಮ್ಮ ಔಪಚಾರಿಕ ದೀಕ್ಷೆಯನ್ನ ಪಡೆಯುತ್ತಾರೆ. ವ್ಯಾಸತೀರ್ಥರು ಅವರಿಗೆ ಪುರಂದರದಾಸ ಎಂಬ ಹೆಸರನ್ನು ನೀಡುತ್ತಾರೆ. ಪುರಂದರದಾಸರು ನಿಧನರಾದ ವರ್ಷದ 1564 ಎಂದು ಅವರ ಮಗ ಮಧ್ವಪತಿ ಖಚಿತವಾಗಿ ಹೇಳಿದ್ದಾರೆ. ಆದರೆ ಅವರ ಜನ್ಮದ ವರ್ಷ ತಿಳಿದಿಲ್ಲ. ವಿವಿಧ ವಿದ್ವಾಂಸರು, ಲೇಖಕರು ಮತ್ತು ಇತಿಹಾಸಕಾರರು ಹಲವಾರು ವಿಭಿನ್ನ ದಿನಾಂಕಗಳನ್ನು ಪ್ರಸ್ತಾಪಿಸಿದ್ದಾರೆ. ಅದರಲ್ಲಿ 1494 ಎಂದು, ಆದರೆ ಪುರಂದರದಾಸರು ಅನ್ನಮಾಚಾರ್ಯರನ್ನ 1500ರಲ್ಲಿ ಭೇಟಿ ಮಾಡಿ ಅವರು ತಿರುಮಲದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮೇಲೆ ಕೀರ್ತನೆಗಳನ್ನು ಅವರ ಜೊತೆಗೆ ಒಟ್ಟಿಗೆ ಹಾಡಿರುವ ಐತಿಹಾಸಿಕ ಘಟನೆ ಆಧರಿಸಿ ಅನ್ನಮಾಚಾರ್ಯರ ಮೊಮ್ಮಗ ತಾಲ್ವಪಾಕ ಚಿನ್ನಣ್ಣ ಇವರು ಪುರಂದರ ಜನನ 1470 ಎಂದು ತಿಳಿಸಿದ್ದಾರೆ. ಅಂದರೆ ಸುಮಾರು 95 ವರ್ಷಗಳ ಕಾಲ ಜೀವಿಸಿ ಭಕ್ತಿ ಮಾರ್ಗದ ಮುಖೇನ ಸಮಾಜ ಸೇವೆಯನ್ನ ಅವರು ಮಾಡಿದ್ದಾರೆ. ಪುರಂದರದಾಸರು ತಮ್ಮ ಹಾಡುಗಳ ಮೂಲಕ ಜಾತೀಯತೆಯ ಮತ್ತು ಅಸ್ಪೃಶ್ಯತೆಯ ಅನಿಷ್ಟಗಳ ವಿರುದ್ಧ ಹೇಳಿದ್ದಾರೆ. ಲಿಂಗ ಸಮಾನತೆಯನ್ನ ಪ್ರತಿಪಾದಿಸಿದ್ದಾರೆ. ಅನೇಕ ಶಾಸ್ತ್ರೀಯ ಗಾಯಕರು, ಸಂಗೀತಗಾರರು, ದಾಸ ಸಾಹಿತ್ಯರು ಈ ದಾಸ ಸಾಹಿತ್ಯ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೋಗಿದ್ದಾರೆ. ತಿರುಮಲ ತಿರುಪತಿ ದೇವಸ್ಥಾನಗಳು ದಾಸ ಸಾಹಿತ್ಯ ಮತ್ತು ದಾಸ ಕೃತಿಗಳನ್ನು ಇಂದಿಗೂ ಕೂಡ ಪ್ರಚಾರ ಮಾಡುತ್ತಿವೆ. ಅವರು ಕರ್ನಾಟಕ ಸಂಗೀತದಲ್ಲಿ ಮೊದಲ ಬಾರಿಗೆ ತೂಗಿದೆ ರಂಗನ, ಗುಮ್ಮನ ಕರೆಯದಿರೆ ಎನ್ನುವ ಅನೇಕ ಲಾಲಿ ಹಾಡುಗಳನ್ನು ಕೂಡ ಸಂಯೋಜಿಸಿದರು. ಹಂಪಿಯ ವಿಜಯವಿಠಲ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಪುರಂದರ ಮಂಟಪ ಪುರಂದರ ದಾಸರಿಗೆ ಸಂಬಂಧಿಸಿದ ದೀರ್ಘಕಾಲೀನ ಸ್ಮಾರಕಗಳಲ್ಲಿ ಒಂದಾಗಿದೆ. ಇಲ್ಲಿಯೇ ಅವರು ವಿಷ್ಣುವನ್ನ ಸ್ತುತಿಸಿ ಹಾಡಿದ್ದಾರೆಂದು ಹೇಳಲಾಗುತ್ತದೆ. ಹಾಗೆಯೇ ಚನ್ನಪಟ್ಟಣ ತಾಲೂಕಿನ ದೊಡ್ಡಮಲ್ಲೂರಿನ ಅಪ್ರಮೇಯ ಸ್ವಾಮಿ ದೇವಸ್ಥಾನದಲ್ಲಿ ಶಿಶು ಕೃಷ್ಣನ, ಬಾಲಕ ಕೃಷ್ಣನ ಮೇಲೆ ತಮ್ಮ ಸುಪ್ರಸಿದ್ಧ ಗೀತೆಯಾದ ಆಡಿಸಿದಳೆ ಶೋಧೆ ಜಗದೋದ್ಧಾರನ ಇದನ್ನು ರಚಿಸಿದ್ದಾರೆಂದು ಹೇಳಲಾಗುತ್ತದೆ. ಅಲ್ಲಿಯೇ ದೇವಾಲಯದ ಹೊರಗೆ ಒಂದು ಸಣ್ಣ ಮಂಟಪಕ್ಕೆ ಪುರಂದರದಾಸರ ಹೆಸರನ್ನು ಕೂಡ ಇಡಲಾಗಿದೆ. ಪುರಂದರದಾಸರ ಹೆಸರಿನಲ್ಲಿ ಅನೇಕ ಟ್ರಸ್ಟುಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಾಗಿ ಅನೇಕ ಸಭಾಂಗಣಗಳನ್ನು ನಿರ್ಮಿಸಲಾಗಿದೆ. ಇವರ ಜೀವನ ಚರಿತ್ರೆಯನ್ನು ಕುರಿತು ಹಲವಾರು ಚಲನಚಿತ್ರಗಳನ್ನು ತೆಗೆಯಲಾಗಿದೆ. ಅಷ್ಟೇ ಅಲ್ಲದೆ ಹಲವಾರು ಸಾಕ್ಷ್ಯ ಚಿತ್ರಗಳನ್ನು ಕೂಡ ತೆಗೆಯಲಾಗಿದೆ. ಒಟ್ಟಾರೆ ಇವರು ನಮಗೆ ಭಕ್ತಿ ಮಾರ್ಗವನ್ನು ತೋರಿಸಿದ್ದಾರೆ. ಇಂತಹ ಮಹಾ ಚೈತನ್ಯಶಾಲಿಯನ್ನ, ಸಮಾಜ ಸುಧಾರಕನನ್ನ ಎಲ್ಲರೂ ಕೂಡ ಭಕ್ತಿಯಿಂದ ನಮಿಸೋಣ. ಎಲ್ಲ ಪುರಂದರ ದಾಸರ ಭಕ್ತಿ ವೃಂದಕ್ಕೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ, ನಮಸ್ಕಾರ ಗೆಳೆಯರೇ.